Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ, ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ಅವರನ್ನು ಕೂಡ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮ್ಮ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹತ್ತು ಆಜ್ಞೆಗಳಲ್ಲಿ ಎರಡನೇ ಆಜ್ಞೆ ಭಾಗ ಎರಡು. ಹತ್ತು ಆಜ್ಞೆಗಳಲ್ಲಿ ಎರಡನೇ ಆಜ್ಞೆ ಭಾಗ ಎರಡು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ನಿನ್ನೆ ಕೂಡ ನಾವು ವಿಗ್ರಹದ ಬಗ್ಗೆ ತಿಳಿದುಕೊಂಡಿದ್ದೇವೆ, ಅದುವೇ ಇವತ್ತು ಮುಂದುವರಿಯುವುದು. ಬೈಬಲಲ್ಲಿ ಕೀರ್ತನೆ ನೂರ ಹದಿನೈದರಲ್ಲಿ ಮತ್ತೆ ನೂರ ಮೂವತ್ತೈದರಲ್ಲಿ ನಾವು ಓದುತ್ತೇವೆ, ವಿಗ್ರಹವು ಏನೂ ಅಲ್ಲ, ಅದು ಬೆಳ್ಳಿ, ಬಂಗಾರ, ಕಬ್ಬಿಣ, ಸ್ಟೀಲು, ಮರ, ಮಣ್ಣಿನಿಂದ ಇಂಥದ್ರಿಂದೆಲ್ಲ ಉಂಟು ಮಾಡಿದಂಥ ವಸ್ತುಗಳು, ಅದು ಮನುಷ್ಯನ ಕೈ ಕೆಲಸವಷ್ಟೇ ಅಂತೇಳಿ. ಅದನ್ನು ಮನುಷ್ಯ ಮಾಡಿದ್ದು, ದೇವರಿಗೆ ರೂಪ ಕೊಡಲು ಸಾಧ್ಯವಿಲ್ಲ, ದೇವರಿಗೆ ರೂಪವಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಹಿಂದೆ ಸರ್ವ ಸೃಷ್ಟಿಕರ್ತನಾದಂಥ ದೇವರು ಮನುಷ್ಯನ ಅವತಾರವೆತ್ತಿ ಬಂದು ಭೂಲೋಕಕ್ಕೆ ಬಂದು ಮೂವತ್ತ್ಮೂರು ವರ್ಷ ಜೀವಿಸಿ ಅನೇಕ ಕಷ್ಟ ಸಂಕಟ ದುಃಖವನ್ನು ಅನುಭವಿಸಿ ಮರದ ಕಂಬಕ್ಕೆ ಏರಿಸಲ್ಪಟ್ಟು ರಕ್ತ ಸುರಿಸಿ ಮರಣ ಹೊಂದಿ ಸಮಾಧಿ ಮಾಡಿಸಿಕೊಂಡು ಮೂರನೇ ದಿವಸ ಪುನರುತ್ಥಾನಗೊಂಡು ನಲವತ್ತನೇ ದಿವಸ ಪರಲೋಕಕ್ಕೆ, ಅಂದರೆ ಕೈಲಾಸಕ್ಕೆ, ಅಂದರೆ ವೈಕುಂಠಕ್ಕೆ ಏರಿ ಹೋದರು ಅಂತ ನಾವು ನೋಡ್ತೇವೆ. ಹೀಗಿರುವಾಗ ಇವತ್ತು ಆ ದೇವರು ಈ ದೇವರು ಅಂತ ಹೇಳಿ ಇದರ ಬಗ್ಗೆ ನಾವು ತಿಳ್ಕೊಂಡಿದ್ದೇವೆ. ಆದರೂ ಇದು ಮನುಷ್ಯ ಮಾಡಿದಂಥದ್ದ ದೇವರುಗಳು, ಅದರಲ್ಲಿ ರೂಪವಿಲ್ಲ. ಹಾಗೆ ಕೀರ್ತನೆ ನೂರ ಹದಿನೈದು ಮೂವತ್ತೈದರಲ್ಲಿ ಓದುವಾಗ ನೂರ ಹದಿನೈದನೇ ಅಧ್ಯಾಯ ಮತ್ತು ನೂರ ಮೂವತ್ತೈದನೇ ಅಧ್ಯಾಯದಲ್ಲಿ ಅದಕ್ಕೆ ಬಾಯಿ ಉಂಟು, ಮಾತಾಡೋದಿಲ್ಲ, ಕಿವಿ ಉಂಟು, ಕೇಳುವುದಿಲ್ಲ, ಕಣ್ಣು ಉಂಟು, ಕಣ್ಣು ಮುಚ್ಚೋದಿಲ್ಲ, ಅದು ನೋಡುವುದಿಲ್ಲ, ಕಾಲುಂಟು, ಅದು ನಡೆಯುವುದಿಲ್ಲ, ಬಾಯಿ ಇದೆ, ಅದರಲ್ಲಿ ಸ್ವರಣೇ ಇಲ್ಲ ಎಂಬುದಾಗಿ. ಹೌದು, ಇವತ್ತು ಅದು ದೇವರು ದೇವರು ಅಂತ ಹೇಳ್ಕೊಂಡ್ರೆ ದೇವರು ಇವತ್ತು ಅದನ್ನು ಮನ್ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಬೇಕಾದ್ರೆ ಮನುಷ್ಯ ಅದನ್ನು ಮರಕ್ಕೆ ಬಿದಿರಿಗೆ ಕಟ್ಟಿ ಹೊತ್ತುಕೊಂಡು ಹೋಗಬೇಕಾಗಿದೆ. ಅದು ನಿಜವಾಗ್ಲೂ ದೇವರ ಸರ್ವ ಸೃಷ್ಟಿಕರ್ತನಾದ ದೇವರು ಪಾತಾಳದಿಂದ ಪರಲೋಕದವರೆಗೂ ಇಡೀ ಭೂಮಿ ಆಕಾಶ ಎಲ್ಲಿವರೆಗೆ ವಿಸ್ತಾರವಾಗಿದೆಯೋ ಅಲ್ಲಿವರೆಗೂ ಇದ್ದಾರೆ. ಹಾಗಿರುವಾಗ ಯಾವುದೇ ವಿಗ್ರಹಗಳು ಅಲ್ಲ. ಆದ್ರಿಂದ ಅದಕ್ಕೆ ಯಾವಾಗಲೂ ಬೆಲೆ ಕೊಡಬಾರ್ದು, ಅದು ಅಲ್ಲವೇ ಅಲ್ಲ, ದೇವರು ಆತ್ಮ ಸ್ವರೂಪನು ಎಂಬುದಾಗಿ. ಹಾಗೆ ಹಾಗೆ ನಾವು ಮತ್ತೆ ಇದನ್ನು ಕೂಡ ನಾವು ನೋಡುವಾಗ ಅಲ್ಲಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಹಲ್ಲೆಲೂಯಾ. ಹಾ, ಇದರಲ್ಲಿ ಈಗ ಅನೇಕರು ಏನ್ ಮಾಡ್ತಾರೆ, ಪೂಜೆ ಮಾಡಿ ನೈವೇದ್ಯ ನೈವೇದ್ಯ ಪ್ರಸಾದ ಪ್ರಸಾದ ಅಂತ ಕೊಡ್ತಾರೆ. ಗಂಟೆ ಮಣಿ ಆರಿಸಿಕೊಂಡು ಈ ತರ ಪೂಜಾರಿಗಳು ಎಲ್ಲೋ. ದೇವರು ನನ್ನ ಸಹೋದರ ಸಹೋದರಿಯರೇ, ದೇವರು ಯಾರು ಅಂತೇಳಿ ನಾವು ಮೊನ್ನೆ ನಿನ್ನೆ ಎಲ್ಲ ನಾವು ತಿಳ್ಕೊಂಡಿದ್ದೇವೆ. ದೇವರು ಸರ್ವ ಸೃಷ್ಟಿಕರ್ತನಾದಂಥ ಭಗವಂತ ಪರಮಾತ್ಮನು ಯೆಹೋವ ಯೇಸು ಕ್ರಿಸ್ತನು ಅಥವಾ ಅಲ್ಲಾಹ್ ಅಕ್ಬರು, ಈ ಎಲ್ಲ ವಿಷಯವನ್ನು ನಾವು ತಿಳ್ಕೊಂಡಿದ್ದೇವೆ. ಯಾವ ದೇವರು ಪರಲೋಕ ಮನುಷ್ಯರಿಗೆ ಯಾವ ಪ್ರಸಾದವನ್ನು ಕೊಡಲಿಲ್ಲ. ನನ್ನ ಮಾತಿನಂತೆ ನೀವು ಕೇಳಿ ನಡೆಯಿರಿ, ನಿಮಗೆ ನಾನು ದರ್ಶನ ಕೊಟ್ಟ ಮೇಲೆ ನನ್ನ ಮಾತಿನಂತೆ ಕೇಳಿ ನೀವು ನಡೆಯಿರಿ, ನಾನು ನಿಮ್ಮನ್ನು ಆಶೀರ್ವಾದ ಮಾಡ್ತೇನೆ ಅಂತ ಇಷ್ಟೇ ಹೇಳಿದ್ದು. ಆದರೆ ಇವರು ಇವು ಬಾಳೆಹಣ್ಣು, ತೆಂಗಿನಕಾಯಿ, ಹಾಲು, ಜೇನು, ತುಪ್ಪ, ಬೆಲ್ಲ, ಅವಲಕ್ಕಿ ಏನೆಲ್ಲೋ ಹಾಕಿ ಕಳಿಸಿ ಪ್ರಸಾದ ಪ್ರಸಾದ ದೇವ್ರದ್ದು ದೇವ್ರದ್ದು ಅಂತ ಹೇಳ್ತಾರೆ. ಇದು ಪಕ್ಕ ಸುಳ್ಳು. ಇದು ಏನಂದರೆ ಬಂದವರಿಗೆ ಅವರಲ್ಲಿ ಕಾಣಿಕೆ ದುಡ್ಡು ಎಲ್ಲ ಹಾಕ್ತಾರೆ, ಅವರಿಗೊಂದು ತಿನ್ನಕ್ಕೆ ಕೊಡಬೇಕು ಅಂತ ಇಷ್ಟೇ ಹೊರತು ಬೇರೆ ಏನು ಅಲ್ಲಿ ಇಲ್ಲ. ಯಾವುದೇ ಪ್ರಸಾದವನ್ನು ಕೊಡಲಿಲ್ಲ, ಅದು ಅಲ್ಲ. ಹಾಗೆ ನಾವು ದೇವರನ್ನು ಹಿಂಬಾಲಿಸುವಾಗ ಅವ್ರು ಏನ್ ಮಾಡ್ತಾರೆ, ವಿಗ್ರಹಕ್ಕೆ ಮಂಗಳಾರತಿ ಬೆಳಗ್ತಾರೆ, ಆ ಪ್ರಸಾದವನ್ನು ಬೆಳಗ್ತಾರೆ, ಅಲ್ಲಿ ಸ್ವಲ್ಪ ಇಡ್ತಾರೆ. ದಯವಿಟ್ಟು ಅದನ್ನು ಸ್ವೀಕಾರ ಮಾಡಲಿಕ್ಕೆ ಹೋಗಬಾರ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಆ ದೇವರು ನಿಜವಾಗಿ ನಮಗೆ ಪ್ರಸಾದವನ್ನು ಕೊಟ್ಟಿದ್ದು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಹಿಂದೆ. ಅವರು ಅವರನ್ನು ಶಿಲುಬೆಗೆ ಏರಿಸಲಕ್ಕೆ ಒಂದು ದಿವಸಕ್ಕೆ ಮೊದಲು ಅವರು ದ್ರಾಕ್ಷಾರಸ ಮತ್ತು ರೊಟ್ಟಿಯನ್ನು ಮಾತ್ರ, ಇದು ನನ್ನ ದೇಹ ಅಂತ ಹೇಳಿ ರೊಟ್ಟಿಯನ್ನು, ಅಂದ್ರೆ ಗೋಧಿ ರೊಟ್ಟಿಯನ್ನ, ಇದು ನನ್ನ ರಕ್ತ ಅಂತೇಳಿ ಕೆಂಪು ದ್ರಾಕ್ಷಿಯ ರಸವನ್ನ ಮಾತ್ರ ಕೊಟ್ಟರು. ಅದನ್ನ ಇವತ್ತು ನಾವು ದೀಕ್ಷಾಸ್ಥಾನ, ಯೇಸುವಿನ ಹೆಸರಿನಲ್ಲಿ ದೀಕ್ಷಾಸ್ಥಾನ ಪಡೆದವರು ಮಾತ್ರ ಅಂತ ಪರಿಶುದ್ಧರಾದ್ರೆ ಮಾತ್ರ ತಗೊಳ್ಬೇಕು, ಇಲ್ಲದ ಹೋದ್ರೆ ಅದನ್ನು ಕೂಡ ತಗೊಂಡುಕೊಳ್ಳಕ್ಕೆ ಹೋಗಬಾರ್ದು. ಕೊಡೋರು ಕೂಡ ಅತಿ ಪರಿಶುದ್ಧರಾಗಬೇಕು, ಹಾಗಾದ್ರೆ ಮಾತ್ರ ಅಲ್ಲಿ ಕೊಡಬೇಕು, ಇಲ್ಲಾಂದ್ರೆ ಅವರಿಗೂ ಶಿಕ್ಷೆ ಇದೆ, ತಗೊಳ್ಳೋರಿಗೂ ಶಿಕ್ಷೆ ಇದೆ ಅಂತ ಬೈಬಲಲ್ಲಿ ಬರೆಯಲ್ಪಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ಅನೇಕ ಒಂದು ಬ್ರಾಹ್ಮಣರಲ್ಲಿ ಕೂಡ ನಾವು ವಿಚಾರಿಸಿದ್ದೇವೆ. ಆಗ ಅವರು ಹೇಳಿದ್ರು, ಹೌದು, ಅದನ್ನ ಕೊಡಕ್ಕೂ ನಮಗೆ ಯೋಗ್ಯತೆ ಇಲ್ಲ, ತಗೊಳ್ಳೋದಕ್ಕೂ ಯೋಗ್ಯತೆ ಇಲ್ಲ, ಅದಕ್ಕೆ ಏನಾದ್ರೂ ಒಂದು ಬಂದವರು ಹಾಗೆ ಹೋಗ್ಬಾರ್ದು ಅಂತೇಳಿ ನಾವು ಏನಾದ್ರೂ ಒಂದು ಮಾಡಿ ಪ್ರಸಾದ ಅಂತೇಳಿ ಕೊಡ್ತಾ ಇದ್ದೇವೆ ಅಂತ ಅದು ಬ್ರಾಹ್ಮಣರ ಬಾಯಲ್ಲೇ ಬಂದಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಿಜವಾಗಿ ಅನೇಕ ಪಾಸ್ಟರ್ಗಳು ಅವರು ಇವರು ಹೇಳ್ತಾರೆ ಅದರಲ್ಲಿ ಏನಿಲ್ಲ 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 ಅಂತೇಳಿ. ಖಂಡಿತವಾಗಿಯೂ ಅಪೊಸ್ತಲರಾದ ಪೌಲರು ಕೂಡ ಬೈಬಲಲ್ಲಿ ಇಲ್ಲ, ತಿನ್ಬೋದು ತಿನ್ಬೋದು ಅಂತ ಒಂದು ಕಡೆ ಪ್ರಕಟಣೆ ಗ್ರಂಥ ಎರಡನೇ ಅಧ್ಯಾಯ ಹದಿನೆಂಟರಿಂದ ಇಪ್ಪತ್ತ ಮೂರರವರೆಗೆ ಓದಿ ನೋಡಿ, ಅಲ್ಲಿ ಸ್ವತಃ ಯೇಸುಸ್ವಾಮಿ ಹೇಳಿದ್ದಾರೆ, ವಿಗ್ರಹಗಳಿಗೆ ಮಾಡಿದ ನೈವೇದ್ಯವನ್ನು ತಿನ್ನಬಾರದು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಆಗಿರುವಾಗ ಯಾವುದೇ ಪ್ರಸಾದವನ್ನು ಕೂಡ ತಿನ್ನಕ್ಕೆ ಹೋಗಬಾರದು.
ಆಮೇಲೆ ಮಾಯಾ ಮಂತ್ರ. ಅನೇಕರು ಇವತ್ತು ಏನ್ ಮಾಡ್ತಾರೆ, ಕಷ್ಟ ಸಂಕಟ ದುಃಖಗಳು ಬಂದಾಗ ಮಾಟ ಮಾಯ ಮಂತ್ರ ಮಾಡಿಸ್ಕೊಳ್ಳೋದು, ಶರೀರಕ್ಕೆ ತೂತ ಇದು ತಾತಿಗಳನ್ನ ಕಟ್ಟಿಕೊಳ್ಳೋದು, ಮನೆಗೆ ನೂಲು ಕಟ್ಟಿಕೊಳ್ಳೋದು, ಕುಂಬಳಕಾಯಿ ಕಟ್ಟಿಕೊಳ್ಳೋದು, ತೆಂಗಿನಕಾಯಿ ಕಟ್ಟಿಕೊಳ್ಳೋದು, ಗುಂಬಗಳನ್ನ ಕಟ್ಟಿಕೊಳ್ಳೋದು, ನಿಂಬೆಹಣ್ಣು ಕಟ್ಟಿಕೊಳ್ಳೋದು, ಇಂಥದನ್ನೆಲ್ಲ ಮಾಡ್ತಾರೆ. ಇದೆಲ್ಲ ಮಹಾ ದೊಡ್ಡ ದರಿದ್ರ. ಅದೆಲ್ಲ ಸೈತಾನನ ಕೆಲಸ ಹೊರತು ದೇವರ ಕೆಲಸವಲ್ಲ. ನಮಗೆ ಬರುವಂತ ಪಾಪಗಳು ಯಾಕೆಪ್ಪ ಅಂದ್ರೆ ನಾನಾ ರೀತಿಯಲ್ಲಿ ಒಂದ ನಮ್ಮ ಹಿರಿಯರು ಮಾಡಿದ ಪಾಪ, ಅಥವಾ ನಾವು ಮಾಡಿದಂಥ ಪಾಪ, ಅಥವಾ ತಿನ್ನುವುದರಲ್ಲಿ ಕೊಡುವುದರಲ್ಲಿ ಈ ಪ್ರಕೃತಿ ನಿಯಮದಲ್ಲಿ ಕೂಡ ಬರಬಹುದು. ಉದಾಹರಣೆಗೆ ಒಬ್ಬ ಬೇಕಾದಷ್ಟು ಕುಡಿತಾನೆ, ಬೀಡಿ, ಸಿಗರೇಟು, ಪಾನು, ಪರಕು, ಹಣಸು, ಗಾಂಜಾ ಸೇರ್ತಾನೆ, ಕುಡಿದು ಕುಡಿದು ಕಾಯಿಲೆಗಳನ್ನ ತಂದುಕೊಳ್ತಾನೆ. ಇದಕ್ಕೆ ಮಾಯಾ ಮಂತ್ರ ತಾತಿ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ದೇವರ ವಾಕ್ಯವನ್ನ ಕೇಳಿ ಹಿರಿಯರ ಒಳ್ಳೆ ಬುದ್ಧಿಯನ್ನ ನೋಡಿ ಮಾ ಅಲ್ಲಿ ಬಿಟ್ರೆ ಮಾತ್ರ ಖಂಡಿತವಾಗಿ ಅವನು ಬದುಕ್ತಾನೆ. ಆದ್ರಿಂದ ಮಾಯ ಮಂತ್ರ ಶರೀರಕ್ಕೆ ಕಟ್ಟೋದು ಮಾಡೋದು, ಮನೆಗೆ ಅದಕ್ಕೆ ಇದಕ್ಕೆ ಕಟ್ಟೋದು ಬಹಳ ದೊಡ್ಡ ದರಿದ್ರ. ಇದು ದೇವರಿಗೆ ಬೇಸರ. ಆದ್ರಿಂದ ನನ್ನ ಸಹೋದರ ಸಹೋದರಿ, ದಯವಿಟ್ಟು ಅದಕ್ಕೆ ಹೋಗಬೇಡಿ. ಆಸ್ಪತ್ರೆಗೆ ಹೋಗಿ ಒಳ್ಳೆ ಒಂದು ಸೇವಕರ ಮುಖಾಂತರ, ಬುದ್ಧಿವಾದ ಹೇಳೋರ ಮುಖಾಂತರ ಕೇಳಿಕೊಳ್ಳಿ. ಅದನ್ನು ಬಿಟ್ಟು ಆಸ್ಪತ್ರೆ ವೈದ್ಯರ ಸಲಹೆಯನ್ನು ಪಡೆದುಕೊಳ್ಳಿರಿ. ಇದು ಕೂಡ ನನ್ನ ಜೀವಿತದಲ್ಲಿ ನೆರವೇರಿದ್ದೆ. ಒಂದು ಲಕ್ಷದ ಮೇಲೆ ಹಿಂದೆ ಕೂಡ ನಾನು ಹೇಳಿದ್ದೇನೆ, ಬೇಕಾದಷ್ಟು ಖರ್ಚು ಮಾಡಿದೆವು, ಯಾವುದು ನಡೀಲಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇಲೆ ವಿಗ್ರಹದ ವಸ್ತುಗಳನ್ನು ಸ್ವೀಕರಿಸಬಾರದು. ಇವತ್ತು ನೋಡಿ, ಒಬ್ಬೊಬ್ಬರು ವಿಗ್ರಹಕ್ಕೆ ಬಟ್ಟೆ ಹಾಕ್ತಾರೆ, ಬೆಳ್ಳಿ ಹಾಕ್ತಾರೆ, ಬಂಗಾರ ಹಾಕ್ತಾರೆ, ಅದನ್ನು ಹರಾಜು ಹಾಕ್ತಾರೆ. ಅಥವಾ ನೋಡು ಇದು ದೇವ್ರದ್ದು ತಗೊಂಡೋಗು ತಗೊಂಡೋಗು ಅಂತೆಲ್ಲ ಹೇಳ್ತಾರೆ. ಖಂಡಿತವಾಗಿ ಅಂತ ಪ್ರಸಾದ, ಕುಂಕುಮ, ಭಸ್ಮ, ಅರ್ಶಿನ ಹುಡಿ, ಬಟ್ಟೆ, ಬೆಳ್ಳಿ, ಬಂಗಾರವನ್ನ ಖಂಡಿತವಾಗಿ ನಾವು ಮುಟ್ಟಲೇಬಾರದು, ತೆಕೊಳ್ಳೇಬಾರದು. ಎಷ್ಟೇ ಕಡಿಮೆಗೆ ಸಿಕ್ಕಲಿ, ಎಷ್ಟೇ ಲಾಭದಲ್ಲಿ ಸಿಕ್ಕಲಿ, ಅದು ಕೂಡ ಮಹಾ ಒಂದು ದೊಡ್ಡ ದರಿದ್ರ, ಸ್ವೀಕಾರ ಮಾಡಲೇಬಾರದು. ಆಮೇಲೆ ಶರೀರಕ್ಕೆ ಹಚ್ಚೆ ಚುಚ್ಚಿಸಿಕೊಳ್ಳಬಾರದು. ಒಬ್ಬೊಬ್ರು ಏನ್ ಮಾಡ್ತಾರೆ, ಕೈಗೆ ಎಲ್ಲ ನಾನಾ ತರದ ಹಚ್ಚೆಗಳನ್ನ ಚುಚ್ಚಿಸಿಕೊಳ್ತಾರೆ ಇವತ್ತು ಟೌನ್ಗಳಿಗೆ ಅಲ್ಲಿ ಇಲ್ಲಿ ಹೋಗಿ. ದಯವಿಟ್ಟು ಅದು ಕೂಡ ದೇವರಿಗೆ ಬಹಳ ಬೇಸರ. ಯಾಕೆಂದ್ರೆ ನಮ್ಮನ್ನು ದೇವರು ತಾಯಿ ಗರ್ಭಕ್ಕೆ ಹಾಕಿ ಬೆಳೆಸಿ ರೂಪುಗೊಳಿಸಿ ತಾಯಿ ಗರ್ಭದಿಂದಲೇ ಹೊಸರಿಡಿದು ಕರೆತಂದಿರೋದು. ಆದ್ರಿಂದ ಯಾವುದೇ ಹಚ್ಚೆಯನ್ನು ಚುಚ್ಚಿಸಿಕೊಳ್ಳಬಾರದು. ಇದು ಕೂಡ ಮಹಾ ದೊಡ್ಡ ತಪ್ಪು, ದೇವರಿಗೆ ಬೇಸರ. ದೇವರ ದರ್ಶನವಾಗುವುದಕ್ಕಿಂತ ಮೊದಲು, ಅಂದರೆ ದೇವರು ದೇವರನ್ನು ಇತರರ ಮೂಲಕ ತಿಳಿಯಪಡಿಸಿಕೆ ಮೊದಲು ಆ ರೀತಿ ಮಾಡಿದರೆ ತಪ್ಪಿಲ್ಲ. ಅದಕ್ಕಾಗಿ ಪಶ್ಚಾತ್ತಾಪ ಪಡಬೇಕು. ಆಮೇಲೆ ಚುಚ್ಚಿಸಿಕೊಳ್ಳಕ್ಕೂ ಹೋಗಬಾರದು. ಮಕ್ಕಳಿಗೂ ಕೂಡ ಆ ಒಂದು ಅಭ್ಯಾಸವನ್ನ ಕಳಿಸಬಾರದು. ಇತರರಿಗೆ ಹೇಳುವ ಸಂದರ್ಭ ಸಿಕ್ಕಿದರೆ ಅದನ್ನು ಹೇಳುವುದು ಬಹಳ ಒಳ್ಳೆಯದು. ಆಮೇಲೆ ಜ್ಯೋತಿಷ ಕೇಳಬಾರದು. ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೂ ಕೂಡ ಇವತ್ತು ಗಿಳಿಶಾಸ್ತ್ರ, ಆ ಶಾಸ್ತ್ರ, ಈ ಶಾಸ್ತ್ರ, ದೆವ್ವ ಹಿಡಿದು ಕುಣಿಯವರ ಹತ್ರ ಹೋಗೋದು, ಅವ್ರು ಹೇಳಿದ ಅವ್ರ ಹತ್ರ ಅವರು ಏನ್ ಮಾಡ್ತಾರೆ ಅಂದ್ರೆ, ದೆವ್ವ ಹಿಡಿದು ಕುಣಿಯೋರು ಈ ಜ್ಯೋತಿಷರು ಪೂರ್ತಿ ಮದ್ಯಪಾನಿಗಳಾಗಿದ್ದಾರೆ. ವಿಶೇಷವಾಗಿ ಅದರಲ್ಲಿ ದೆವ್ವ ಹಿಡಿದು ಕುಣಿಯೋರು ಅವರು ಮದ್ಯಪಾನ ಮಾಡದೆ ಅವರು ಖಂಡಿತವಾಗಿ ನಡುಗೋದಿಲ್ಲ, ಕುಣಿಯೋಕೆ ಆಗುವುದಿಲ್ಲ. ಇದೆಲ್ಲ ನಾನು ಪರಿಶೋಧನೆ ಮಾಡಿ ನೋಡಿದ್ದೆ, ಕಣ್ಣಾರೆ ನೋಡಿದ್ದೆ. ಆದ್ರಿಂದ ಹೇಳ್ತಾ ಇದ್ದೇನೆ, ದಯವಿಟ್ಟು ಯಾವುದೇ ಜ್ಯೋತಿಷಕ್ಕೆ ಕೇಳಕ್ ಹೋಗಬೇಡಿ. ಅವರು ಅದರ ಬಗ್ಗೆ ತರಬೇತಿ ಹೊಂದಿದ್ದಾರೆ. ಜನಗಳನ್ನ ಯಾವ ರೀತಿ ಮೋಸ ಮಾಡಬೇಕು, ಸುಳ್ಳು ಹೇಳಬೇಕು, ವಂಚಿಸಬೇಕು, ಎಲ್ಲರ ಕೈಯಿಂದ ಕಿತ್ತುಕೊಳ್ಬೇಕು ಅಂತೇಳಿ. ದಯವಿಟ್ಟು ಅಂಥವರನ್ನ ಮನೆ ಒಳಗೆ ಕೂಡ ಸೇರಿಸಬಾರ್ದು, ದೂರ ಇರಿಸಬೇಕು. ಇದು ಕೂಡ ಮಹಾ ಒಂದು ದೊಡ್ಡ ದರಿದ್ರ. ಹಾಗೆ ಇನ್ನು ದೇವರ ಜನನ ಮತ್ತು ಶಿಲುಬೆಯ ಮರಣ. ಆಗ ದೇವರು ಯಾರಪ್ಪ? ದೇವರು ಆಗ್ಲೇ ಹೇಳಿದ ಹಾಗೆ ನಾವು ಖಂಡಿತವಾಗಿಯೂ ಅವರು ಮನುಷ್ಯನ ಅವತಾರವೆತ್ತಿ ಭೂಲೋಕಕ್ಕೆ ಬಂದು ಮೂವತ್ತ ಮೂರು ವರ್ಷ ಜೀವಿಸಿದ್ರು. ಆ ಮೂವತ್ತನೇ ವರ್ಷದಲ್ಲಿ ದೀಕ್ಷಾಸ್ಥಾನವನ್ನ ತೆಗೆದುಕೊಂಡ್ರು. ಮೂರು ವರ್ಷ ಶುಭ ಸಂದೇಶ ಅಂದರೆ ದೇವರ ವಾಕ್ಯವನ್ನ ಸಾರಿದ್ರು. ಅದು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಹಿಂದೆ ಇಸ್ರೇಲ್ ದೇಶದ ಬೆತ್ಲೆಹೇಮಲ್ಲಿ ಹುಟ್ಟಿದ್ರು. ಜೆರುಸಲೇಂ ಎಂಬ ವಿಷಯದಲ್ಲಿ ಇದು ನಡೆಯಿತು. ಹಳೆ ಒಡಂಬಡಿಕೆಯಲ್ಲಿ ನೋಡುವಾಗ ಐಗುಪ್ತ ದೇಶದಲ್ಲಿ, ಇರಾಕ್ ದೇಶದಲ್ಲಿ, ನಾನಾ ಕಡೆ ದೇಶಗಳಲ್ಲಿ ನಡೆಯಿತು. ಸಮಾಧಿ ಮಾಡಿಸಿಕೊಂಡ್ರು. ಮೂರನೇ ದಿವಸ ಪುನರುತ್ಥಾನಗೊಂಡ್ರು. ನಲವತ್ತನೇ ದಿವಸ ಪರಲೋಕಕ್ಕೆ ಏರಿ ಹೋದ್ರು. ಇದಕ್ಕೆ ನಮ್ಮ ರಾಜ್ಕುಮಾರ್ ಅವರು ಕೂಡ ಒಂದು ಹಾಡು ಹಾಡಿದ್ದಾರೆ, ನಮ್ಮ ಶಿವ ಕಾಣದಂತೆ ಮಾಯವಾದನು, ಕೈಲಾಸ ಸೇರಿಕೊಂಡನು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅವನೇ ಶಿವನಾಗಿದ್ದಾನೆ, ಅವನೇ ಯೇಸುವಾಗಿದ್ದಾನೆ, ಯೆಹೋವನಾಗಿದ್ದಾನೆ, ಪರಮೇಶ್ವರನಾಗಿದ್ದಾನೆ, ಸರ್ವೇಶ್ವರನಾಗಿದ್ದಾನೆ, ಸಾಕ್ಷಾತ್ ಪರಬ್ರಹ್ಮ ಶ್ರೀಮನ್ನಾರಾಯಣನು ಕೂಡ ಆಗಿದ್ದಾನೆ, ದೇವರ ಅಲ್ಲಾ ಅಕ್ಬರ್ ಕೂಡ ಆಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದರ ಶ್ಲೋಕವನ್ನ ನಾಳೆ ನಾನು ನಿಮಗೆ ತಿಳಿಸುವನಾಗಿದ್ದೇನೆ. ಇದು ನಮ್ಮ ಹಿಂದೂ ಸಂಸ್ಕೃತದಲ್ಲಿ ಬೈಬಲಿಗೂ ಯಾವ ರೀತಿ ಹೊಂದಾಣಿಕೆ ಆಗ್ತದೆ ಎಂಬುದಾಗಿ. ಹಾಗೆ ಅವರು ಪುನರುತ್ಥಾನ ಕೂಡ ಆದರು. ಮೂರನೇ ದಿವಸ ಅಂದರೆ ಭಾನುವಾರ ದಿವಸ ಪುನರುತ್ಥಾನವಾದರು. ಅದುವೇ ಇವತ್ತು ಇಡೀ ಪ್ರಪಂಚಕ್ಕೆ ಭಾನುವಾರ ದಿವಸ ರಜೆಯಾಗಿದೆ. ಅಲ್ಲಿಂದ ನಲವತ್ತನೇ ದಿವಸ ಕೈಲಾಸಕ್ಕೆ ಏರಿ ಹೋದರು, ಸ್ವರ್ಗಾರೋಹಣ. ಹಾಗೆ ಕೈಲಾಸ ಅಂದ್ರೆ ವೈಕುಂಠ ಅಂತ ಹೇಳ್ತಾರೆ, ಕೈಲಾಸ ಅಂತ ಹೇಳ್ತಾರೆ, ಪರಲೋಕ ಅಂತ ಕೂಡ ಹೇಳ್ತಾರೆ. ಇದಕ್ಕೆ ಅದು ಪರಿಶುದ್ಧವಾದ ಸ್ಥಳ. ಇವತ್ತು ದೇವರು ಆಕಾಶದ ಮೇಲೆ ನೀರು, ಅದುವೇ ಪರಲೋಕ, ಅದೇ ಕೈಲಾಸ, ಅದೇ ವೈಕುಂಠ. ಅಲ್ಲಿ ಸಿಂಹಾಸನದ ಮೇಲೆ ಆಸೀನರೂಢನಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಇದರ ಬಗ್ಗೆ ಶ್ಲೋಕಗಳ ಬಗ್ಗೆ ನಾಳೆ ಇದನ್ನು ತಿಳಿದುಕೊಳ್ಳಬಹುದು, ದೇವರ ನಾಮದಲ್ಲಿ ತಿಳಿಸುವನಾಗಿದ್ದೇನೆ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ ಸತ್ತವರ ಬಗ್ಗೆ. ಯಾವಾಗಲೂ ಸತ್ತವರನ್ನ ಒಂದು ಸಮಾಧಿ ಮಾಡಬೇಕಷ್ಟೇ. ಆಮೇಲೆ ಏಳನೆಯ ದಿವಸ ಒಂದು ಪರಿಶುದ್ಧವಾಗಬೇಕು. ಆ ಸತ್ತವರ ಮನೆಯವರು ಮಾತ್ರ ಏಳನೇ ದಿವಸ. ಅಲ್ಲಿವರೆಗೆ ಅವರು ಎಲ್ಲಿಗೂ ಹೋಗುವಾಗಿಲ್ಲ, ಬರುವಾಗಿಲ್ಲ, ದೇವಾಲಯಕ್ಕೂ ಹೋಗುವಾಗಿಲ್ಲ, ಯಾವುದೂ ಮಾಡುವಂಗೆ ಇಲ್ಲ. ಅವರು ಮನೆಯಲ್ಲಿದ್ದು ಏಳನೇ ದಿವಸ ಒಂದು ಸಂಪೂರ್ಣ ಏನ್ ಮಾಡ್ಬೇಕಲ್ಲಿ, ಇಡೀ ಮನೆಯನ್ನೇ ಪರಿಶುದ್ಧಗೊಳಿಸಬೇಕು. ಆಮೇಲೆ ಅನೇಕರು ಅದಕ್ಕಾಗಿ ಏನ್ ಮಾಡ್ತಾ ಇದ್ದಾರೆ, ಇವತ್ತು ಸತ್ತು ವರ್ಷ ಆದ ಮೇಲೆ ಫೋಟೋ ಇಡೋದು, ಬಿರಿಯಾನಿ ಇಡೋದು, ಬಟ್ಟೆ ಇಡೋದು, ಹೂಮಾಲೆ ಹಾಕೋದು, ಎಲ್ಲರ ಕರೆಯೋದು, ಊಟ ಹಾಕೋದು, ಇದೆಲ್ಲ ಬಹಳ ವೇಸ್ಟ್ ಆಗಿದೆ. ಅದನ್ನ ಅನೇಕರು ತಿನ್ನುವುದು, ಆ ಅದು ವಿಗ್ರಹಕ್ಕೆ ಸಂಬಂಧ, ಅದು ಸೈತಾನನ ಕೆಲಸವಾಗಿದೆ. ಖಂಡಿತವಾಗಿ ಆ ರೀತಿ ಮನೆಯೊಳಗೆ ಮಾಡಲು ಹೋಗಲೇ ಬಾರದು ಖಂಡಿತವಾಗಿಯೂ. ಹಾಗೆ ಆ ಸತ್ತವರು ಅವರ ಜೀವಿತ ಕಾಲದಲ್ಲಿ ಎರಡು ಕೊರಿಂಥ ಐದನೇ ಅಧ್ಯಾಯ ಹತ್ತನೇ ವಚನ ನೋಡುವಾಗ ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಕೂಡ ಅದನ್ನೇ ಹೇಳಿದ್ದು, ಅದನ್ನು ಕೂಡ ನಾನು ಯೂಟ್ಯೂಬ್ನಲ್ಲಿ ಕೇಳಿದ್ದೇನೆ. ಖಂಡಿತವಾಗಿ ಅವರ ಜೀವಿತ ಕಾಲದಲ್ಲಿ ದೇವರವರಿಗೆ ದರ್ಶನ ಕೊಟ್ಟ ಮೇಲೆ ಒಳ್ಳೇದು ಮಾಡಿದ್ರೆ, ಒಳ್ಳೇದು ಮಾಡಿ ಒಳ್ಳೇದು ಮಾಡಿಯೇ ಅವರು ಭೂಲೋಕದ ಜೀವನವನ್ನು ಮುಗಿಸಿದ್ರೆ ಖಂಡಿತವಾಗಿ ಅವರು ಸತ್ತ ಮೇಲೆ ಕೂಡ ಅವರ ಆತ್ಮಕ್ಕೆ ಶಾಂತಿ ಇದೆ. ಪರಿಶುದ್ಧವಾಗಿ ಸತ್ತರೆ ಅವರು ಪರಲೋಕಕ್ಕೂ ಕೂಡ ಹೋಗ್ತಾರೆ. ನಾಡಿದ್ದು ಕೊನೆಯ ದಿವಸದ ಯುಗದ ಅಂತ್ಯದಲ್ಲಿ ದೇವರು ನ್ಯಾಯ ತೀರ್ಪಿಗಾಗಿ ಲಕ್ಷಾನು ಲಕ್ಷ ದೂತರೊಂದಿಗೆ ಜೆರುಸಲೇಮಿಗೆ, ಇಸ್ರೇಲ್ ದೇಶದ ಜೆರುಸಲೇಮಿಗೆ ನ್ಯಾಯ ತೀರ್ಪಿಗಾಗಿ ಇಳಿದು ಬರುತ್ತಾರೆ. ಅದು ಇಡೀ ಪ್ರಪಂಚದ ಮಧ್ಯಭಾಗವಾಗಿದೆ. ಒಂದು ವೇಳೆ ದರ್ಶನ ಸಿಕ್ಕಿದ ಮೇಲೆ ಮತ್ತು ಮತ್ತು ಕೆಟ್ಟ ಕೆಟ್ಟ ವಿಚಾರಗಳನ್ನು, ಅಂದ್ರೆ ಈ ಹತ್ತು ಆಜ್ಞೆಗಳನ್ನ ತಿಳಿಸ್ತಾ ಹೋಗುವ ಹೊತ್ತಿಗೆ ನಿಮಗೆ ಗೊತ್ತಾಗ್ತದೆ. ಖಂಡಿತವಾಗಿಯೂ ಅವರು ಬಹಳ ಕಷ್ಟ ಸಂಕಟ ದುಃಖದಲ್ಲಿ ಇಲ್ಲಿ ಸಾಯಬಹುದು. ನಾಡಿದ್ದು ಪರಲೋಕ ತೀರ್ ನ್ಯಾಯ ತೀರ್ಪಿನ ದಿವಸ ಕೂಡ ಅವರ ಆತ್ಮ ನರಕಕ್ಕೆ ಅಂದ್ರೆ ಬಹಳ ಶಿಕ್ಷೆಗೆ ಗುರಿಯಾಗ್ತದೆ. ಆದ್ರಿಂದ ಅಲ್ಲಿ ಜೀವಿತ ಕಾಲದಲ್ಲಿ ಮಾಡಿದ ಒಳ್ಳೆಯದಕ್ಕಾಗ್ಲಿ ಕೆಟ್ಟದಕ್ಕಾಗ್ಲಿ ನ್ಯಾಯ ತೀರ್ಪಿಗೆ ಯಥಾಸ್ಥಿತಿ ಕ್ರಿಸ್ತನ ನ್ಯಾಯಸ್ಥಾನದ ಮುಂದೆ ನಿಲ್ಲಬೇಕಾಗಿದೆ. ಪ್ರತಿಯೊಬ್ಬರ ಹೊತ್ತು ನ್ಯಾಯ ತೀರ್ಪಿಗೆ ದೇವರು ಬೆಂಕಿಯ ರೂಪದಲ್ಲಿ ಬರ್ತಾರೆ. ಬೆಂಕಿಯ ಒಳಗಿಂದ ಬರೀ ಮಾತು ಕೇಳೋದು ಹೊರತು ಯಾವುದೇ ರೂಪ ಕಾಣುವುದಿಲ್ಲ. ಅದಕ್ಕೆ ಯಾವುದೇ ವಿಗ್ರಹಗಳನ್ನು ಕೂಡ ನೀವು ಮಾಡಿಕೊಳ್ಬೇಡಿ. ಯಾವುದೇ ಪ್ರಾಣಿ ಪಕ್ಷಿ, ಎತ್ತು ಇರ್ಬೋದು, ಮನುಷ್ಯ ಇರ್ಬೋದು, ಮೀನು ಇರ್ಬೋದು, ಯಾವುದೇ ರೂಪ ಕೂಡ ಅಲ್ಲಿ ಇರಬಾರದು. ದೇವರ ಹೆಸರುಕೊಂಡು ಆ ದೇವರು ಈ ದೇವರು ನೋಡಿ ದೇವರಲ್ಲಿದ್ದಾನೆ, ಆ ರಥ ಈ ರಥ ಆಚೆ ರಥ, ಇದೆಲ್ಲ ಇವರು ವಂಚಿಸಿ ಜನಗಳನ್ನ ಹಾಳು ಮಾಡಿ ಇವರ ಜೀವನವನ್ನ ತುಂಬಿಸಿಕೊಳ್ಳಕ್ಕೆ ಮಾತ್ರ ಹೊರತು ನಿಜವಾಗಿ ಸ್ವಲ್ಪ ಯೋಚಿಸಿ ನೋಡಿ ನನ್ನ ಸಹೋದರ ಸಹೋದರಿ, ಯಾವುದೇ ದೇವಸ್ಥಾನಕ್ಕೆ ನೀವು ಹೋಗಿ ಎಲ್ಲೇ ಬನ್ನಿ, ಖಂಡಿತ ಸಣ್ಣ ಸಣ್ಣ ಪುಟ್ಟದು ಆ ಅಮ್ಮ ಈ ಅಮ್ಮ ಎತ್ತು ಕಡೆದು ಕೋಣ ಕಡೆದು ಕುರಿ ಕಡೆದು ಮೇಕೆ ಕಡೆದು ಬಿಟ್ಟಾಕಿ ಅದು ಅದು ಭಯಂಕರ ದುಷ್ಟಶಕ್ತಿ, ಅದರಿಂದ ಏನು ಮಾಡಲು ಸಾಧ್ಯವಿಲ್ಲ. ಅಂತ ದೇವರುಗಳನ್ನ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನಲ್ಲಿ ಈ ಎಲ್ಲಮ್ಮ ಮಲ್ಲಮ್ಮ ದುರ್ಗಮ್ಮ ಉಳಿಗಮ್ಮ ಅಂತ ಹೇಳೋನ್ನ ಬಹಳ ನೋಡಿದ್ದೀನಿ. ನನ್ನ ಕೈಯಲ್ಲಿ ಅದರ ಪುಟ್ಟಿಗಳನ್ನ ಅದನ್ನ ಎಲ್ಲ ದೇವದುರ್ಗ ತಾಲೂಕಿನ ಒಂದು ಹಳ್ಳಿಯಲ್ಲಿ ತೆಗೆದು ನಾಶ ಮಾಡಿ ಹಾಕಿದ್ದೀನಿ. ಎಷ್ಟೋ ಮನೆಗಳಲ್ಲಿ ಆ ರೀತಿ ಮಾಡಿದ್ದೀನಿ, ಈಗಲೂ ಮಾಡ್ತಲೇ ಇದ್ದೀನಿ ಈ ಕಡೆಗೆ. ಆದರೆ ನಾನು ನಾನು ನನ್ನ ದೇವರುಗಳು ಏನು ಮಾಡೋಕ್ಕೂ ಆಗಿಲ್ಲ. ಕಾರಣ ಅದು ದೇವರುಗಳು ಅಲ್ಲ, ಅದು ದೆವ್ವಗಳು, ಅದು ಪೀಡೆ ಪಿಶಾಚಿಗಳು, ದುಷ್ಟಶಕ್ತಿಗಳು. ಅಂಥ ಒಂದು ಪೂಜೆ ಮಾಡೋದಕ್ಕೂ ಸರ್ವ ಸೃಷ್ಟಿಕರ್ತನಾದ ದೇವರನ್ನು ಬಿಟ್ಟು ಇಂಥ ದುಷ್ಟಶಕ್ತಿಯನ್ನು ನಾವು ಪೂಜಿಸ್ತಾ ಹೋಗುವಾಗ ಖಂಡಿತವಾಗಿ ಬಹಳ ಕಷ್ಟ ಸಂಕಟ ದುಃಖಗಳು ಬರುತ್ತವೆ. ಅವೆಲ್ಲವೂ ಸತ್ತವರಿಗೆ ಸಮಾನ.
ಆದ್ದರಿಂದ ಸತ್ತವರ ಬಗ್ಗೆ ಕೂಡ ಇಷ್ಟ ಇರಬೇಕು. ವರ್ಷ ವರ್ಷ ಆ ಫೋಟೋದ ಮುಂದೆ ಏನು ಬಟ್ಟೆ ಇಡೋದು, ಪೂಜೆ ಮಾಡೋದು, ಅವ್ರನ್ನ ಕರೆಯೋದು, ಇವ್ರನ್ನ ಕರೆಯೋದು, ಬಲಿ ಕೊಡೋದು, ಇದು ಮಹಾ ದೊಡ್ಡ ಶಾಪ. ದೇವರಿಗೆ ಕೂಡ ಬಹಳ ದೊಡ್ಡ ಒಂದು ಬೇಸರ. ಆದ್ರೆ ಏಳನೇ ದಿವಸ ಒಂದು ಶುದ್ಧೀಕರಣ ಮಾಡಿ ಸತ್ತ ಮೇಲೆ ಅಲ್ಲಿಗೆ ಬಿಟ್ಟು ಬಿಡ್ಬೇಕು ಅದನ್ನ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಸರ್ವ ಸೃಷ್ಟಿಕರ್ತನಾದ ದೇವರು ನಮಗೆಲ್ಲವನ್ನು ಕೊಟ್ಟು ಸಾಕಿ ಸಲಹುತ್ತಾ ಇರುವಾಗ ಬೇಡಾದ ವಿಗ್ರಹಗಳನ್ನ ಮಾಡಿಕೊಂಡು, ಬೇಡಾದ ಪೂಜೆ ಪುನಸ್ಕಾರ ಮಾಡಿಕೊಂಡು, ದೇವರುಗಳು ಅಂತ ಹೇಳಿಕೊಂಡು ಅದಕ್ಕೆ ಪೂಜೆ ಪುನಸ್ಕಾರ ಮಾಡಿಕೊಂಡು ಆ ನೈವೇದ್ಯವನ್ನು ತಿಂದುಕೊಂಡು ಅದಕ್ಕೆ ಪ್ರಾಣಿ ಪಕ್ಷಿಗಳನ್ನ ಬಲಿ ಕೊಟ್ಟುಕೊಂಡು ಹೋಗುವಾಗ ದೇವರಿಗೆ ಬೇಸರ. ಈಗ ಒಂದು ಉದಾಹರಣೆಗೆ ನಮ್ಮ ಈಗ ನಾವೇನ್ ಮಾಡ್ತೀವಿ, ನಮ್ಮ ಈ ಭೂಲೋಕದಲ್ಲಿ ಜನನಕ್ಕೆ ನಮ್ಮ ಕಾರಣಕರ್ತನಾದ ತಂದೆ ಹೆಸರನ್ನು ಹೇಳಿ ಇವರು ನಮ್ಮ ತಂದೆ ಅಂತ ಬಿಟ್ಟು ಇನ್ನೊಬ್ಬರನ್ನ ನಮ್ಮ ತಂದೆ ಅಂತ ಹೇಳಿದ್ರೆ ನಮ್ಮ ತಂದೆಗೆ ಏ ಏನಾಗ್ಬೋದು? ಮನಸ್ಸಿಗೆ ಬಹಳ ಬೇಸರವಾಗ್ತದೆ. ಅದೇ ರೀತಿ ಸರ್ವ ಸೃಷ್ಟಿಕರ್ತನಾದ ದೇವರು ಕೂಡ. ಆದ್ರಿಂದ ನಾವು ಯಾವುದೇ ವಿಗ್ರಹಾರಾಧನೆಗೆ, ಪೂಜೆ ಪುನಸ್ಕಾರ ಈಗ ಹೇಳಿದಂಥ ವಿಷಯಗಳಿಗೆ ಹೋಗಬಾರದು. ಇದರ ಬಗ್ಗೆ ಸಂಸ್ಕೃತ ಶ್ಲೋಕಗಳು ನಮ್ಮ ವೇದಗಳಲ್ಲಿ ಬರೆಯಲ್ಪಟ್ಟಿದ್ದು ನಾಳೆ ದೇವರ ನಾಮದಲ್ಲಿ ತಿಳಿಸುವನಾಗಿದ್ದೇನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಸಂದೇಶವನ್ನ ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಕೇಳಿದವರೆಲ್ಲರೂ ಇದನ್ನು ಕೇಳಿ ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಇತರರಿಗೂ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ದೇವರು ಹೇರಳವಾಗಿ ನಿಮ್ಮನ್ನು ಆಶೀರ್ವದಿಸಲಿ.